Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ನಾವು ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಮರೀದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. Happy Varamahalakshmi festival to all.
First ನಾವು ದೇವ್ರ ಮುಂದೆ ಇಡೋದಕ್ಕೆ ತಿಂಡಿಗಳೆಲ್ಲ ಮಾಡ್ಕೊಳ್ತಾ ಇದ್ದೀವಿ. ಫಸ್ಟು ರವೆ ಉಂಡೆ ಮಾಡೋಣ ಅಂತ ಕೊಬ್ಬರಿನೆಲ್ಲ ತುರಿದಿಕ್ಕೊತಾ ಇದ್ದೀವಿ. ನೆಕ್ಸ್ಟು ನಾವು ಒಂದು ಪಾತ್ರೆಯಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀವಿ. ತುಪ್ಪ ಕಾದ್ಮೇಲೆ ನಾವು ದ್ರಾಕ್ಷಿ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀವಿ. ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಆದಮೇಲೆ ನೆಕ್ಸ್ಟು ನೀವು ರವೆ ಹಾಕ್ಕೊಳ್ಳಿ. ಸೊ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಬೇಕಾದರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೋಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಸ್ವಲ್ಪ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀವಿ. ನೆಕ್ಸ್ಟು ನಿಮಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ನಾವಿವಾಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀವಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ರವೆ ಉಂಡೆಗೆ ಅಂತ. ಸೊ ತುಪ್ಪ ಹಾಕ್ಕೊಂಡ್ಮೇಲೆ ಮತ್ತೆ ಚೆನ್ನಾಗಿ ಫ್ರೈ ಮಾಡಿ. ಸೊ ಈಗ ಸ್ಟವ್ ಆಫ್ ಮಾಡಿ. ಈಗ ಫ್ರೈ ಮಾಡಿಕೊಂಡ್ರೆ ರವೆಗೆ ನೀವು ಕಾಯಿಸಿರೋ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಬಿಸಿಲಿರಬೇಕಾದ್ರೇ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಅದು ಈ ರೀತಿ ಆಗಬೇಕು. ಈಗ ಚೂರು ಚೂರು ರವೆ ಎತ್ಕೊಂಡು ಉಂಡೆ ಕಟ್ಕೊಳ್ಳಿ. ನೋಡ್ಬೋದು, ಈ ರೀತಿ ಉಂಡೆ ಕಟ್ಕೊಳ್ಳಿ. ಈಗ ರವೆ ಉಂಡೆ ರೆಡಿ ಇದೆ. ನೆಕ್ಸ್ಟ್ ನಾವು ಕರ್ಜಿಕಾಯಿ ಮಾಡ್ಕೊಳ್ತಾ ಇದ್ದೀವಿ. ಈಗ ತುರಿದಿಕ್ಕೊಂಡಿರೋ ಕೊಬ್ಬರಿಗೆ ನಾವು ಸಕ್ಕರೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀವಿ. ನೆಕ್ಸ್ಟು ನಾವು ಗೋಡಂಬಿ ಹಾಕ್ಕೊಳ್ತಾ ಇದ್ದೀವಿ. ನೀವು ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕ್ಕೋಬೋದು. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಕರ್ಜಿಕಾಯಿಗೆ ಹಾಕ್ಕೊಳ್ಳೋಕ್ಕೆ ಹೂರಣ ರೆಡಿ ಇದೆ. ಈಗ ಒಂದು ಪಾತ್ರೆಯಲ್ಲಿ ಚಿರೋಟಿ ರವೆ, ನೆಕ್ಸ್ಟು ಸ್ವಲ್ಪ ಮೈದಾ ಹಿಟ್ಟು, ಸೊ ಇವೆರಡು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಚಪಾತಿ ಹಿಟ್ಟನ್ನ ಹೇಗೆ ಮಾಡ್ಕೊಳ್ತೀರೋ ಅದೇ ರೀತಿಯೇ ಮಾಡ್ಕೊಳ್ಳಿ. ಸೊ ಈ ರೀತಿ ಆಗಬೇಕು. ಒಂದು 5 ಮಿನಿಟ್ಸ್ ಬಿಡಿ. ಸೊ 5 ಮಿನಿಟ್ಸ್ ಆದಮೇಲೆ ಹಿಟ್ಟನ್ನ ನೀಟಾಗಿ ಲಟ್ಟಿಸ್ಕೊಳ್ಳಿ. ಸೊ ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕಿಡಿ. ಸೊ ಆಗಲೇ ಏನು ನೀವು ಲಟ್ಟಿಸ್ಕೊಂಡಿದ್ರೋ ಅದಕ್ಕೆ ಹೂರ್ಣನೆಲ್ಲ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಕರ್ಜಿಕಾಯಿ ಮಾಡ್ಕೊಳ್ಳೋ ಮಿಷಿನ್ ಇದ್ದರೆ ಅದರಲ್ಲೇ ಮಾಡ್ಬೋದು, ಇಲ್ಲಾಂದರೆ ಕೈಯಿಂದನೇ ಮಾಡ್ಬೋದು. ಸೊ ನಾವು ಕೈಯಿಂದನೇ ಮಾಡ್ಕೊಳ್ತಾ ಇದ್ದೀವಿ. ಸೊ ಈ ರೀತಿ ನೀಟಾಗಿ ಚೆನ್ನಾಗಿ ಮಾಡ್ಕೊಳ್ಳಿ. ಸೊ ಎಣ್ಣೆ ಕಾದ್ಮೇಲೆ ಒಂದೊಂದಾಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲೇ ಇಡಿ. ಸೊ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಸೊ ಲೈಟ್ ಬ್ರೌನ್ ಆದಮೇಲೆ ಕರ್ಜಿಕಾಯಿ ರೆಡಿ ಆಗುತ್ತೆ. ಈಗ ಕರ್ಜಿಕಾಯಿ ರೆಡಿ ಇದೆ. ಸೊ ನೆಕ್ಸ್ಟು ಬೆಳಗ್ಗೆ ಬೇಗನೆ ನಾನು ಪೂಜೆ ಮಾಡ್ತಾಯಿದ್ದೆ. ಸೊ ಅದಕ್ಕೆ ಅಭಿಷೇಕಕ್ಕೆ ಏನೇನು ಬೇಕೋ ನಾನೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೆ. ಸೊ ನಮ್ಮಮ್ಮ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಸೊ ನಾನು ಸೀರೆ ಉಡ್ಕೊಂಡು ಪೂಜೆ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಬೆಳಗ್ಗೆ ಬೇಗ ಪೂಜೆ ಮಾಡೋದ್ರಿಂದ ನಂಗೆ ಸೀರೆ ಉಡ್ಕೊಳ್ಳೋಕ್ಕಾಗಲಿಲ್ಲ. ನಾನು ಅಭಿಷೇಕ ಮಾಡೋಕ್ಕೆ ಮುಂಚೆ ಫಸ್ಟು ದೇವ್ರಿಗೆ ಒಂದು ಸಲ ಪೂಜೆ ಮಾಡ್ತೀನಿ. ಪೂಜೆ ಎಲ್ಲ ಆದಮೇಲೆ ಅಭಿಷೇಕ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ನಾನು ನಮ್ಮಮ್ಮ ಅಭಿಷೇಕ ಎಲ್ಲ ಮಾಡಾದಮೇಲೆ ಇನ್ನೊಂದು ಸಲ ಪೂಜೆ ಮಾಡ್ತಾಯಿದ್ವಿ. ಸೊ ಅಭಿಷೇಕ ಎಲ್ಲ ಆದಮೇಲೆ ನಾನು ಗಣೇಶ ಅಷ್ಟೋತ್ತರ ಮತ್ತು ಲಕ್ಷ್ಮಿ ಅಷ್ಟೋತ್ತರ ಬುಕ್ ಓದ್ತಾ ಇದ್ದೆ. ಸೊ ಒಬ್ರೊಬ್ರು ಮನೇಲೂ ಒಂದೊಂದು ರೀತಿ ಪೂಜೆ ಮಾಡ್ತಾರೆ, ಆದರೆ ನಾವು ಮೊದಲಿಂದನೂ ಇದೇ ರೀತಿಯೇ ನಾವು ಪೂಜೆ ಮಾಡೋದು. ಸೊ ನಾನು ಬುಕ್ ಓದ್ತಾ ಇದ್ದೆ, ಅಮ್ಮ ಒಂದೊಂದು ಅಷ್ಟೋತ್ತರಗೂ ಹೂವು ಹಾಕ್ತಾಯಿದ್ರು. ಬುಕ್ಕೆಲ್ಲ ಓದಿದ ಮೇಲೆ ನಾನು ಪೂಜೆ ಮಾಡ್ತಾಯಿದ್ದೆ. ನಾನು ಪೂಜೆ ಮಾಡಬೇಕಾದ್ರೆ ನಮ್ಮಮ್ಮ ತಿಂಡಿ ಮಾಡೋಕ್ಕೆ ಹೋಗಿದ್ರು. ತಿಂಡಿ ಮಾಡ್ತಾ ಮಾಡ್ತಾ ನನಗೇನಾದರೂ ಹೆಲ್ಪ್ ಬೇಕಂದರೆ ನಮ್ಮಮ್ಮ ಬಂದು ಮಾಡ್ತಾಯಿದ್ರು. ಸೊ ನಾನು ಇಷ್ಟಪಟ್ಟು ಭಕ್ತಿಯಿಂದ ಪೂಜೆ ಮಾಡ್ತಾಯಿದ್ದೆ. ನನಗೆ ಹಬ್ಬದ ದಿನ ಬೆಳಗ್ಗೆ ಬೇಗ ಪೂಜೆ ಮಾಡೋದಂದರೆ ತುಂಬಾ ಇಷ್ಟ. ಪೂಜೆ ಎಲ್ಲ ಆದಮೇಲೆ ನಾನು ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೆ, ಆದಷ್ಟು ಬೇಗ ನಾನು ಅಂದ್ಕೊಂಡಿರೋ ಕೆಲಸ ಎಲ್ಲ ನೆರವೇರ್ಸಮ್ಮ ಅಂತ. ಸೊ ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆ ವರಮಹಾಲಕ್ಷ್ಮಿ ಹೇಗೆ ಕಾಣ್ತಾ ಇದೆ ಅಂತ ನೋಡ್ಬೋದು.
ಸೊ ಓವರಾಲ್ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಈ ರೀತಿ ಡೆಕೋರೇಷನ್ ಮಾಡಿದ್ದೀವಿ. ನಾವು ಪ್ರತಿ ಸತಿನೂ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ, ಆದರೆ ಈ ಸಲನೇ ನಾವು ಸಿಂಪಲಾಗಿ ಮಾಡಿದ್ದೀವಿ. ಸೊ ಆದರೂ ಕೂಡ ಈ ಸಲ ಅಲಂಕಾರ ನಮಗೆ ತುಂಬಾ ಇಷ್ಟ ಆಯಿತು. ಸೊ ನಾನು ಪೂಜೆ ಮಾಡಾದ್ಮೇಲೆ ನಮ್ಮಮ್ಮ ಪೂಜೆ ಮಾಡಿದ್ರು. ಸೊ ಅಭಿಷೇಕಕ್ಕೆ ಮಾಡಿದ ಪ್ರಸಾದನ ನಾನು ತಿಂದು ಕೈಗೆ ದಾರ ಕಟ್ಕೊಂಡಿದ್ದೆ. ಸೊ ಪೂಜೆ ಎಲ್ಲ ಆಗಿ ಅರ್ಧ ಗಂಟೆ ಆದಮೇಲೆ ನಂಗೆ ತುಂಬ ನಿದ್ದೆ ಬರ್ತಿತ್ತು ಅಂತ ನಿದ್ದೆ ಮಾಡೋಕ್ಕೆ ಹೋಗಿದ್ದೆ. ಸೊ ಎದ್ಮೇಲೆ ಅಮ್ಮ ಒಬ್ಬಟ್ಟು ಮಾಡ್ಕೊಳ್ತಾಯಿದ್ರು. ಸೊ ಈಗ ಅಮ್ಮ ಕಡಲೆಬೇಳೆನ ಬೇಯೋಕ್ಕಿಟ್ಟಿದ್ದಾರೆ. ಸೊ ಕಡಲೆಬೇಳೆ ಬೇಯೋದೊಳಗೆ ಅಮ್ಮ ಹಿಟ್ಟನ್ನ ಕಲಿಸ್ಕೊಳ್ತಾ ಇದ್ದಾರೆ. ಈಗ ಒಂದು ಪಾತ್ರೆಯಲ್ಲಿ ಮೈದಾ ಹಿಟ್ಟು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದಾರೆ. ಸೊ ಅದು ಚಪಾತಿ ಹಿಟ್ಟು ಥರ ಆದಮೇಲೆ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ನೆನೆಯೋಕೆ ಬಿಟ್ಬಿಡಿ. ಈಗ ಒಬ್ಬಟ್ಟು ಹಿಟ್ಟು ರೆಡಿ ಇದೆ. ಕಡಲೆಬೇಳೆ ಬೆಂದಾದಮೇಲೆ ನೆಕ್ಸ್ಟು ನಾವು ತೊಗರಿಬೇಳೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಎರಡನ್ನೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಬೇಳೆ ಎಲ್ಲ ಬೆಂದಾದಮೇಲೆ ಒಂದು ಪಾತ್ರೆಯಲ್ಲಿ ಬೇಳೆನೆಲ್ಲ ಹಾಕ್ಕೊಳ್ಳಿ. ಸೊ ಈಗ ಆ ಪಾತ್ರೆನ ಸ್ಟವ್ ಮೇಲಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ತೆಂಗಿನಕಾಯಿ ತುರಿ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಬೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ನೋಡ್ಬೋದು ಅದು ಈ ರೀತಿ ಆಗಬೇಕು. ಸೊ ಬೇಳೆ ಎಲ್ಲ ತಣ್ಣಕ್ಕಾದಮೇಲೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಒಬ್ಬಟ್ಟು ಹೂರಣ ರೆಡಿ ಇದೆ. ಸೊ ಆಗಲೇ ನಾವೇನು ಹಿಟ್ಟನ್ನ ಕಲಸಿಕೊಂಡಿದ್ವೋ ಅದಕ್ಕೆ ನಾವು ಒಬ್ಬಟ್ಟಿನ ಹೂರಣ ಹಾಕ್ಕೊಂಡು ತಟ್ಕೊಳ್ಳಿ. ಸೊ ನೀವು ಈ ರೀತಿ ಮಾಡ್ಕೊಳ್ಳಿ. ಸೊ ನೀವು ನೀಟಾಗಿ ತಟ್ಕೊಂಡ್ಮೇಲೆ ಒಂದೊಂದಾಗಿ ಹೆಂಚು ಮೇಲೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸಿ. ಈಗ ಒಬ್ಬಟ್ಟು ರೆಡಿ ಇದೆ. ಸೊ ಒಬ್ಬಟ್ಟೆಲ್ಲ ಆದಮೇಲೆ ದೇವ್ರ ಹತ್ರ ಒಬ್ಬಟ್ಟಿಟ್ಟು ಮತ್ತೆ ಇನ್ನೊಂದು ಸಲ ಪೂಜೆ ಮಾಡಿದ್ವಿ. ಸೊ ನೀವು ಕೂಡ ಈ ರೀತಿ ಒಬ್ಬಟ್ಟನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ಸೊ ಬೆಳಗ್ಗೆ ಅಮ್ಮ ತಿಂಡಿಗೆ ಅಂತ ಪುಳಿಯೋಗರೆ ಮಾಡಿದರು. ನಾನು ಪುಳಿಯೋಗರೆ, ಒಬ್ಬಟ್ಟು, ಕರ್ಜಿಕಾಯಿ ಮತ್ತು ರವೆ ಉಂಡೆ ತಿಂದೆ. ನಾನು ಹೊಸ್ಲ ಹತ್ರ ತುಳಸಿ ಗಿಡದ ಹತ್ರ ನಾನು ಈ ರೀತಿ ಅಲಂಕಾರ ಮಾಡಿದ್ದೆ. ಸೊ ನೆಕ್ಸ್ಟು ಮಧ್ಯಾಹ್ನ ಊಟಕ್ಕೆ ಅಂತ ಅಮ್ಮ ಒಬ್ಬಟ್ಟಿನ ಸಾಂಬಾರು ಮತ್ತು ಬೀಟ್ರೋಟ್ ಪಲ್ಯ ಮಾಡಿದರು. ಸೊ ನಾನು ಈವ್ನಿಂಗ್ ಈ ರೀತಿ ರೆಡಿಯಾಗಿದ್ದೆ. ಸೊ ರೆಡಿ ಎಲ್ಲ ಆದಮೇಲೆ ನಾನು ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೆ. ಸೊ ಈವ್ನಿಂಗ್ ದೇವ್ರ ಪೂಜೆಗೆ ನಾವು ಹಾಲು ಮತ್ತು ಕಲ್ಸಕ್ಕರೆನ ಇಟ್ಟಿದ್ವಿ.
ಪೂಜೆ ಎಲ್ಲ ಆದಮೇಲೆ ಒಬ್ರೊಬ್ಬರೇ ಅರ್ಶಿನ ಕುಂಕುಮಕ್ಕೆ ಬಂದಿದ್ದರು. ನಾನು ಆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಎಲ್ಲರೂ ಹೋದ್ಮೇಲೆ ರಾತ್ರಿ 10 o'clockಗೆ ನಾವು ದೇವ್ರಿಗೆ ಆರತಿ ಮಾಡಿದ್ವಿ. ಸೊ ನಾವು ವರಮಹಾಲಕ್ಷ್ಮಿನ ನಾವು 3 ದಿನ ಕುಣಿಸಿದ್ವಿ. ಸೊ ಇದು ವರಮಹಾಲಕ್ಷ್ಮಿ ಹಬ್ಬದ ಡೇ ಸೆಕೆಂಡ್ ಇದು. ಸೊ ಅವತ್ತೊಂದು ದಿನ ನಾನು ದೇವ್ರಿಗೆ ಪಾಯಸ ಮಾಡಿದ್ದೆ ಬೆಳಗ್ಗೆ. ಸೊ ನಾನು ದೇವ್ರಿಗೆ ಪಾಯಸ ಇಟ್ಟು ಪೂಜೆ ಮಾಡಿದೆ. ಸೊ ಈವ್ನಿಂಗ್ ಪೂಜೆ ಮಾಡಿರೋದೆಲ್ಲ ನಾನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ನಾನು ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾವು ಲಾಸ್ಟ್ ಇಯರು ಬರೀ ಒಂದಿನ ಕುಣಿಸಿದ್ವಿ, ಆದರೆ ಈ ಸಲ ನಾವು 3 ಡೇಸೇ ಕುಣಿಸಿದ್ದೀವಿ. ನಾವು ಮುಂಚೆ ಎಲ್ಲ 3 ಡೇಸೇ ಕುಣಿಸ್ತಾ ಇದ್ದಿದ್ದು, ಆದರೆ ಕೆಲವೊಂದು ಸಲ ಮಾತ್ರ ಒಂದಿನ ಕುಣಿಸಿದ್ವಿ. ಸೊ ಅದಕ್ಕೆ ಇನ್ಮೇಲಾದ್ರೂ 3 ಡೇಸೇ ಕಂಟಿನ್ಯೂ ಮಾಡೋಣ ಅಂತ. ಸೊ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಗಣೇಶನ ಹಬ್ಬನೇ ಗ್ರ್ಯಾಂಡಾಗಿ ಮಾಡೋದು. ಡೇ ಸೆಕೆಂಡ್ ಅಲಂಕಾರ ಹೀಗಿತ್ತು. ಸೊ ನಾನು ಡೇ 3 ಬಂದು ಕೇಸರಿ ಭಾತ್ ಮಾಡಿದ್ದೆ, ಆದರೆ ಪೂಜೆ ಮಾಡಿದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಈವ್ನಿಂಗು ಮತ್ತೆ ದೇವ್ರಿಗೆಲ್ಲ ಪೂಜೆ ಮಾಡಿ ನೈವೇದ್ಯಕ್ಕೆಲ್ಲ ಇಟ್ಟು ದೇವ್ರನ್ನ ತೆಗೆದ್ವಿ. ನೋಡ್ಬೋದು, ಈ ಸಲ ದೇವ್ರಿಗೆ ಉಡ್ಸೋಕ್ಕೆ ನಾವು ಈ ಸೀರೆ ತೊಗೊಬಂದಿದ್ದು, ಪಿಸ್ತಾ green with dark green combination ಇದು. ಸೀರೆ ಅಂತೂ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಬಾರ್ಡರ್ ಅಂತೂ ಇನ್ನೂ ಚೆನ್ನಾಗಿದೆ. ನಾವು ದೇವ್ರಿಗೆ ಉಡ್ಸಾದ್ಮೇಲೆ ನಾವು ಒಂದು ಸಲ ವೇರ್ ಮಾಡಬೇಕಂತ, ಅದಕ್ಕೆ ನಾನು ಒಂದು ಸಲ ಟ್ರೈ ಮಾಡ್ತಾಯಿದ್ದೀನಿ.
ಸೊ ಹೇಗಿತ್ತು ಇವತ್ತಿನ ವ್ಲಾಗ್? ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮರೀದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.